ಅವ್ರ ಆಫೀಸ್ನಲ್ಲಿ ST minister ಎಲ್ಲ ಆಫೀಸರ್ಗಳು ಕರೆಸಿ ಅಂತ ಒಂದು ಒಳ್ಳೆ ಏನದಲ್ಲ ನಮ್ಮ ಸಭೆ ಸ್ಪಂದಿಸಿದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ನಾವೇ ಅಲ್ಲ, ಇವತ್ತು ಕರ್ನಾಟಕ ರಾಜ್ಯದ ಜನತೆ ಅಣ್ಣ, ನಾವು ಒಂದು ಹೊಸ ಒಂದು ಚಿಂತೆ ಜನರಲ್ಲಿ ನೋಡಿದೆ. ಯಾಕಂದ್ರೆ ನಾವು ಪಾರ್ಲಿಮೆಂಟ್ದಲ್ಲಿ ಸುಮಾರು ಯಾವಾಗ ಓಡಾಡಿದಾಗ ಹಳ್ಳಿ ಹಳ್ಳಿಯಲ್ಲಿ ಮೊದಲನೇ ಬಾರಿಗೆ ಒಂದು ದೇಶ ಬಗ್ಗೆ ಚಿಂತೆ ಬಂದಿದೆ, ಮೊದಲನೇ ಬಾರಿ. ಯಾಕಂದ್ರೆ ನಾವೆಲ್ಲ ಹಳ್ಳಿ ಕಡೆ ಒಂದು ಗ್ರಾಸ್ ರೂಟ್ ಲೆವೆಲ್ ನಲ್ಲಿ ಹೋದಾಗ ಹಳ್ಳಿ ಜನ ಮಾತಾಡ್ತಾ ಇದಾರ, ಇವತ್ತು ನಮ್ಮ ದೇಶ ಮುನ್ನಡೆಸ್ಬೇಕಾಯ್ತು, ದೇಶ ಒಂದು ಭದ್ರ ಇರ್ಬೇಕಾಯ್ತು ಅಂದ್ರೆ ಯಾರ ಕೈಯಲ್ಲಿ ನಾವು ಇವತ್ತ ದೇಶ ಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಅವರಿಗೆ. ಇವತ್ತು ಗಾಢ ನಿದ್ರೆಯಲ್ಲಿ ರಾತ್ರಿ 2 ಗಂಟೆಯಲ್ಲಿ ಯಾರಿಗಾರ ಎಬ್ಬಿಸಿ ಯಾರ್ರೀ ಬರ್ತಾರ, ಪ್ರಧಾನಮಂತ್ರಿ ಯಾರು ಆಯ್ತಾರ ಅಂತ ಕೇಳಿದ್ರಿ, ಏನ್ ಹೇಳ್ತಾ ಇದಾರ? ಮೋದಿ. ರಾತ್ರಿ 3 ಗಂಟೆಯಲ್ಲಿ ಎಬ್ಬಿಸಿ. ಇಂಥ ಒಂದು ಸಮಯದಲ್ಲಿ ಇವತ್ತು ನಾವು ನೀವೆಲ್ಲ ಸೇರಿ ಇವತ್ತು ನಾ ಹೇಳ್ದಲ್ಲ, ನಿಮ್ಮ ಅದೃಷ್ಟ ಇದೆ, ಇಂಥ ಒಂದು ವ್ಯಕ್ತಿತ್ವ ನಿಮಗೆ ಸಿಕ್ಕಿದೆ. ಮತ್ತೆ ಕರ್ನಾಟಕದಲ್ಲಿ ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ದೊಡ್ಡ ದೊಡ್ಡ ನಾಯಕರು ಒಬ್ಬರು ಏನದಲ್ಲ ಎಲೆಕ್ಷನ್ ನಿಂತಿಲ್ಲ. ಅದೇ JDS ಬಿಜೆಪಿಯಲ್ಲಿ ಇವತ್ತು ನಮ್ಮ ಕುಮಾರಸ್ವಾಮಿ ಅವರು ಪೊಸಿಷನ್ ಇದ್ರು ನಿಂತಿದಾರ, ಬೊಮ್ಮಾಯರು ನಿಂತಿದಾರ, ಇವತ್ತು ಜೋಶಿ ಸಾಹೇಬ್ ಎಲ್ಲರೂ ಇದಾರ. ಅಂತ ಒಂದು ನಿಟ್ಟಿನಲ್ಲಿ ಇವತ್ತ ರಾಜ್ಯ ಅಭಿವೃದ್ಧಿ ಆಗ್ಬೇಕು, ದೇಶ ಮುನ್ನಡಿಬೇಕು. ಇವತ್ತು Pralhad Joshi ಅವರ ಮುಖಾಂತರ ಇವತ್ತ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಎಂಬ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ನಾನು ಕಳಕಳಿ ವಿನಂತಿ ಮಾಡ್ಕೋತೀನಿ. Pralhad Joshi ಅವರಿಗೆ ವೋಟ್ ಹಾಕಿ ಭಾರಿ ಬಹುಮತದಿಂದ ನಾವು ಬೀದರ್ನಿಂದ ನೋಡ್ಬೇಕು ಸಾಹೇಬರು ಲೀಡ್ ಎಷ್ಟಾಯ್ತು, ಎಷ್ಟು ನಿಂದ ಗೆದ್ದಿದ್ರು ಅಂತೇಳಿ ಅಂತ ಒಂದು ಶಕ್ತಿ ತಾವೆಲ್ಲ ಕೊಡ್ಬೇಕು ಎಂಬ ನಿಟ್ಟಿನಲ್ಲಿ ಹೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ ಬಂಡಪ್ಪಣ್ಣ ಕಾಶಂಪುರ ಅವರಿಗೆ ಧನ್ಯವಾದಗಳು. ಈಗ ತಮ್ಮನ್ನು ಉದ್ದೇಶಿಸಿ ಕೇಂದ್ರ ಕಲ್ಲಿದ್ದಲು ಹಾಗೂ ಗಣಿ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದ Pralhad Joshi ಅವರು ಮಾತಾಡಬೇಕಂತ ಹೇಳಿ ಕೇಳ್ಕೊತೇನೆ.
ನಾ ಮಾಡಿ ಹೋಗ್ತೀನಿ, ಚಿಂತೆ ಮಾಡಬೇಡ್ರಿ ನೀವು. ಸೇರ್ಪಡೆ ಕರ್ನಾಟಕದ ಹಿರಿಯ ನಾಯಕರಾದಂಥ ಬೀದರಿನ ಅನೇಕ ಬಾರಿ MLA ಆಗಿ ರಾಜ್ಯವನ್ನ ಮುನ್ನಡೆಸಿರುವಂತಹ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಬಂಡಪ್ಪ ಕಾಶಂಪುರ, ವೇದಿಕೆ ಮೇಲೆ ಯಾರು ತಪ್ಪು ತಿಳ್ಕೊಬೇಡ್ರಿ, ಯಾಕಂದ್ರೆ ಇನ್ನೊಂದು ಕಾರ್ಯಕ್ರಮ ಐತಿ. ಮಾಜಿ ಶಾಸಕರಾದಿಯಾಗಿ ಎಲ್ಲಾ ಗಣ್ಯರೇ ಹಾಗೂ ಇಲ್ಲಿ ಸೇರುವಂತ ಎಲ್ಲಾ ಸಹೋದರ ಸಹೋದರ, ಸಿದ್ದರಾಮಯ್ಯನವರು ಬಂದು ಇವತ್ತು ತಡಸದೊಳಗ ನಮ್ಮ ಕ್ಷೇತ್ರದ ಅಲ್ಲಿ ಮಾತಾಡಿದ ಏನ್ ಮಾತಾಡ್ಯಾರ? ನಮಗೆ ಬರ ಪರಿಹಾರ ಕೊಟ್ಟಿಲ್ಲ Pralhad Joshi, ಏನ್ ಮಾಡಿದ್ದಾರೆ? ಇನ್ನೊಂದು ಕೇಳ್ಯಾರ, ನಮಗ ದುಡ್ಡು ಕೊಟ್ಟಿಲ್ಲ, ಟ್ಯಾಕ್ಸ್ ಕೊಡಬೇಕಾದ ಕೊಟ್ಟಿಲ್ಲ. 10 ವರ್ಷದ UPA ಸರ್ಕಾರದ ಅವಧಿಯೊಳಗ, ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿ ಸರ್ಕಾರದ ಅವಧಿಯೊಳಗ 10 ಪೂರಾ ವರ್ಷದೊಳಗ ಟ್ಯಾಕ್ಸ್ ಡೆವಲ್ಯೂಷನ್ 60,000 ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಬಂದಿತ್ತು. ಎಷ್ಟ ಹೇಳ್ಬೇಕೆಲ್ಲಾರು? 60,000 ಕೋಟಿ. ನಾನು ನಿಮಗೊಂದು ಪ್ರಶ್ನೆ ಕೇಳವಿದ್ದೆ. ಮೋದಿ ಕಾಲದೊಳಗ 10 ವರ್ಷ, ಇನ್ನೂ ನಾಳೆ ಇನ್ನೂ ಒಂದು ತಿಂಗಳು ಐದು ಪೂರಾ 3 ತಿಂಗಳು 15 ಲೆಕ್ಕ ಹೇಳಾಗತ್ತೆ. ನಾವು 2,93,000 ಕೋಟಿ ರೂಪಾಯಿ ಕರ್ನಾಟಕಕ್ಕೆ. ಯಾವ ಜಾಸ್ತಿ ಆತ? ಯಾವ ಜಾಸ್ತಿ ಆತ? ಸಿದ್ದರಾಮಣ್ಣ 10 ಬಜೆಟ್ ಮಂಡಿಸಿರಿ, 11 ಜಾಸ್ತಿ ಆಗತ್ತೆ, 13. 2,93,000 ಕೋಟಿ ಜಾಸ್ತಿನೋ 60,000 ಜಾಸ್ತಿನೋ ಇಟ್ಟರೆ ತಿಳಿಬೇಕಲ್ಲ. ಈಗ ಇನ್ನೊಂದು ಟ್ಯಾಕ್ಸ್ದಾಗ ಪಾಲು ಕೊಡೋದು, ಗ್ರಾಂಟಿನ ಹೇಳ್ಕೊಡೋದು. 10 ವರ್ಷದ UPA ಸರ್ಕಾರದಾಗ 40,000 ಕೋಟಿ ಇತ್ತು. ಈಗ 2,50,000 ಕೋಟಿ ಮೋದಿ ಕಾಲದಾಗ ಕೊಟ್ಟಿವಿ. ಯಾವ ಜಾಸ್ತಿ ಆಯ್ತು? ಕುಣಿಲಿಕ್ ಬರ್ಲಾರ್ದವಂಗ ನೆಲ ಡೊಂಕ್ ಅಂತ ಹೇಳಿದ್ರು, ಕೈಲಾಗದವ ಮೈಯೆಲ್ಲ ಪರಿಚ್ಕೊಂಡ್ರ. ಹಿಂದ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಅತಿವೃಷ್ಟಿ ಅನಾವೃಷ್ಟಿ ಆಗಿತ್ತು, ಕುಮಾರಸ್ವಾಮಿ ಸರ್ಕಾರ ಇದ್ದಾಗೂ ಆಗಿತ್ತು. ಅವಾಗ ಕೇಂದ್ರದಿಂದ ಬರುವಂತ ದಾರಿ ನೋಡ್ಕೋತ ಕೂಡ್ಲಿಲ್ಲ, ಕೊಟ್ಟಾರೋ ಇಲ್ಲೋ ಕೊಟ್ಟಾರೋ ಇಲ್ಲೋ ನೋಡ್ಕೋತ ಕೂಡ್ಲಿಲ್ಲ. 25,000ದಿಂದ 27,000ಕ್ಕೆ ಪರ್ ಹೆಕ್ಟರ್ಗೆ ಕೊಟ್ಟಂತಹ ಕೀರ್ತಿ ಅದು ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿಗೆ ಇಬ್ಬರಿಗೂ ಸಲ್ತದ. ಅವರವ್ರ ಸರ್ಕಾರದ 2006ರಾಗ ಒಮ್ಮೆ ಕೊಟ್ಟರು, 2000 ಮುಂದೆ 10ರಾಗ ಒಮ್ಮೆ ಕೊಟ್ಟರು, 18ರಾಗ ಒಮ್ಮೆ ಕೊಟ್ಟರು, ದೊಡ್ಡ ಪ್ರಮಾಣದಾಗ ಕೊಟ್ಟರು. 1 ಲಕ್ಷ 2 ಲಕ್ಷ, ಆಮೇಲೆ ಮನಿ ಬಿದ್ರ 5-5 ಲಕ್ಷ ಕೊಟ್ಟಿವಿ. ನಾ ಸಿದ್ದರಾಮಯ್ಯನವ್ರು ಕೇಳ್ತೀನಿ, ಎಷ್ಟು ಕೊಟ್ರಿ ನೀವು ದುಡ್ಡು? 2,000. ಪುಣ್ಯಾತ್ಮ, ಒಂದ್ ಹೆಕ್ಟರ್ಗೆ 2,000 ಕೊಟ್ಟಾರ. ನಾಚಿಕ್ ಬರುದಿಲ್ಲ ನಿಮ್ಗೆ? ನನ್ನ ಬಗ್ಗೆ ಮಾತಾಡ್ತೀರಿ ನೀವು.
ನಾನು ಕೇಳಲಿಕ್ಕೆ ಬಯಸ್ತೀನಿ ಅವ್ರನ್ನ, ನಿಮ್ಗೇನಾದ್ರೂ ಕಳಕಳಿ ಇದ್ರ SDRF ದಾಗ, ಅಂದ್ರೆ ಸ್ಟೇಟ್ ಡಿಸಾಸ್ಟರ್ ಫಂಡ್ದಾಗ 75% ಸರ್ಕಾರ ದುಡ್ಡು ಕೊಟ್ಟಿರ್ತೀವಿ ನಾವು ಅಡ್ವಾನ್ಸ್. ಒಂದು 10-15 ಸಾವಿರ ರೂಪಾಯಿ ಕೇಂದ್ರದಿಂದ ಬಂದ ಬರ್ತದ, ಒಂದು ಪ್ರೊಸೀಜರ್ ಅದ. ಈಗ ಬಂಡೆಪ್ಪ ಅವ್ರು ಹೇಳಿದ್ರ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಅಂತಂದ್ರೆ ಸುಳ್ಳು ಹೇಳುವ ಒಂದು ಸರ್ಕಾರ ಅನ್ನುವಂಥದ್ದು ಮೋಸಗಾರರ ಸರ್ಕಾರ ಇದು. ಆಮೇಲಿಂದ ಮೋದಿ ಗ್ಯಾರಂಟಿ, ಇವ್ರ ಗ್ಯಾರಂಟಿ. ಮೋದಿ ಗ್ಯಾರಂಟಿ ಜನರನ್ನ ಸ್ವಾಭಿಮಾನದಿಂದ ಬದುಕಿ ಕೆಲಸ ಮಾಡಿ ಸ್ವಾಭಿಮಾನದಿಂದ ನಿಲ್ಲಕ್ಕೆ ಏನು ಪ್ರೋತ್ಸಾಹ ಕೊಡಬೇಕು ಆ ಸ್ಕೀಮ್ ಇದ್ದಾವ. ನಾವು ಫ್ರೀ ವಿದ್ಯುತ್ ಕೊಡ್ತೀವಿ ಅಂತ ಹೇಳಿ ಹೆಂಗ ನಿಮ್ಮ ಮನೆ ಮೇಲೆ ಸೋಲಾರ್ ಹಾಕಿಸ್ಲಿಕ್ಕೆ ನಾವು ಸಬ್ಸಿಡಿ ರೂಪದಲ್ಲಿ ನಿಮಗೆ ದುಡ್ಡು ಕೊಡ್ತೀವಿ, ನಿಮ್ಮ ಮನೆ ವಿದ್ಯುತ್ ತಗೊಂಡು ಉಳಿದ್ ನಮಗ್ ಕೊಡ್ರಿ ಅಂದ್ರ ಗ್ರಿಡ್ ಕೊಡ್ರಿ, ನಿಮ್ಗೆ ಜೀರೋ ಬಿಲ್ ಬರೋ ಹಂಗ್ ಮಾಡ್ತೀವಿ. ನಿಮಗೂ ತ್ರಾಸಿಲ್ಲ, ನಮಗೂ ತ್ರಾಸಿಲ್ಲ, ಅಂದ್ರೆ ಸರ್ಕಾರಕ್ಕೂ ತ್ರಾಸಿಲ್ಲ. ಇವ್ರದೇನು ಏನ್ ಹೇಳಿದ್ರು ಇಲ್ಲೇ ಭಾಷಣ ಮಾಡ್ತಾ ಪಕ್ಕದ ಬೆಳಗಾವಿ ಒಳಗ 200 ಯೂನಿಟ್ ಫ್ರೀ, ಕಾಕಾ ಸಾಹೇಬ ನಿನಗೂ ಫ್ರೀ, ಇನ್ನೊಬ್ರು ಯಾರದ ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡಂದ್ರಿಗೂ ಫ್ರೀ ಅಂತ. ಈಗ 50 ಮಿನಿಟ್ ನೀವು ಮಾಡಿದ್ರಿ ಅಂತಂದ್ರ, ಹೋದ ವರ್ಷ ನೀವು ಖರ್ಚು ಮಾಡಿದ್ರಿ ಅಂತ, ಆ 55 ಯೂನಿಟ್ಗೆ 10 ಕಂಡೀಷನ್. ಮತ್ತೆ 56 ಯೂನಿಟ್ ಮಾಡಿದ್ರೆ 4 ರೂಪಾಯಿ 75 ಪೈಸಾ ಇದ್ದಿದ್ದು 7 ರೂಪಾಯಿ 25 ಪೈಸಾ. ಎಂತ ಖದೀಮ್ರಿದ್ದಾರೆ ನೋಡಿ. ಮತ್ತೇನೇನ್ ಮಾಡ್ಯಾರ? 10 ಕೆಜಿ ಬೇಕಾ ಬೇಡವಾ? ಎಷ್ಟು ಒಂದು ಕಾಳು ಅಕ್ಕಿ ಕಟ್ಟಿಲ್ಲ.
ಚಂಬದ್ ಹೇಳಿದ್ರು ಅವ್ರು, ಮೋದಿ ಬರೋ ತನಕ ಇವ್ರು ಜನರನ್ನ ಚಂಬ ಕೊಟ್ಟಿದ್ರು ಇವ್ರು. ಯಾಕಂದ್ರೆ ಚಂಬ ಹಿಡ್ಕೊಂಡು ಪಾಪ ಹಳ್ಳಿಯೊಳಗೆ ಹೋಗ್ತಿದ್ರು. 12 ಕೋಟಿ ಟಾಯ್ಲೆಟ್ ಕಟ್ಟಿಸಿ ನಾವು ಚಂಬ ಬಂದ್ ಮಾಡಿಸಿವಿ. ಸಿದ್ದರಾಮಯ್ಯ, DK Shivakumar, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ಜನ ನಿಮ್ಮನ್ನ ಪ್ಲಾಸ್ಟಿಕ್ ಚಂಬ ಕೊಟ್ಟು ಮನೆಗೆ ಕಳ್ಸೋರು ನೆನಪಿಟ್ಟುಕೋರಿ ನೀವು. ಅಕ್ಕಿ ಕೊಡ್ಲಿಲ್ಲ. ನಾ ಕೇಂದ್ರ ಸರ್ಕಾರದ ಮಂತ್ರಿ, ನನ್ನ ಕಡೆ ಬಹಳ ಮಹತ್ವದ ಖಾತೆ ತಮಗೂ ಗೊತ್ತದ. ಬೆಳಿಗ್ಗೆ ಬೆಳಿಗ್ಗೆ ಹುಡುಗರು ಅಪ್ಪಂದ್ರ ಅವಂದ್ರ ಫೋನ್ ಮಾಡ್ತಾರೆ, ಬಸ್ಸ ಬಂದಿಲ್ರಿ ಸಾಲಿಗೆ ಹೋಗುದು ಹೆಂಗ ಐತಿ ಅಂತ. ನಾ ಡಿಸಿಗೆ MD phone ಮಾಡಿದ್ರ, ಇಲ್ರಿ ಆ ಊರಿಗೆ ಹೋಗು ಬಸ್ ಬಾಗಲ ಮುರಿದೈತಿ, ಟೈರ್ ಪಂಕ್ಚರ್ ಆಗ್ಯಾವ, ಒಂದು ಹೊಸ ಬಸ್ ಇದು ಬಸ್ ರಿಪೇರಿ ಮಾಡುವಲ್ರು, ಈಗ ಬಸ್ ಫ್ರೀ. ಆ ಬಸ್ಸಿನ ರೇಟ್ ಜಾಸ್ತಿ ಮಾಡ್ಯಾರ. ಅಂದ್ರೆ ನಿಮ್ಮ ಗಂಡಸರು, ನೀವು ನಿಮ್ ಹೆಂಡತಿ, ಹೆಣ್ಮಕ್ಳು ನೀವು ನಿಮ್ ಗಂಡ ಹೋದ್ರ ನಿಮ್ಮ ಡಬಲ್ ಟಿಕೆಟ್ ನಿಮಗ್ ಫ್ರೀ. ಯಾಕತ್ತಿನ ಗೊತ್ತಾಗ್ಲಂತ ಅಲ್ಲ, ಇಬ್ರು ಕೂಡಿ ಹೋದ್ರೆ ಗೊತ್ತಾಕತಿ, ಇಲ್ಲ ಅಂತಂದ್ರೆ ಇವ್ರೊಬ್ಬರ ಹೋದಾಗ ಇವ್ರಿಗಾರೆ ಗೊತ್ತಾಕತ್ತಾರ. ಬಂದ್ ಹೆಂಡತಿ ಹೇಳ್ತಾರೆ ಪೂರಾ ಫ್ರೀ, ಎರಡ್ರು ಇಬ್ರನ್ನ ಕರ್ಕೊಂಡು ಹೋಗ್ಬೇಕು. ಅಂದ್ರೆ ಹೆಂಡ್ತಲ್ಲೋ ನಿನ್ನ ಕಟ್ಟಾಕ್ತೀರಿ ಅಂದ್ರೆ ಅವ್ರ ಮನ್ಯಾಗ ಇನ್ನೊಬ್ರು ಹೆಣ್ಮಕ್ಳು. ಇದ್ರ 10 ರೂಪಾಯಿ ಬಾಂಡ್ ಪೇಪರ್ ಇದು ಎಷ್ಟು ಮಾಡ್ಯಾರ? ಎಷ್ಟು ಮಾಡ್ಯಾರ್ರಿ? 100 ಎಷ್ಟು ಮಾಡ್ಯಾರ? ಪಹಣಿ ಪತ್ರಿಕೆ 10 ರೂಪಾಯಿ ಎಷ್ಟು ಮಾಡ್ಯಾರ? ಕರೆಂಟ್ 4 ರೂಪಾಯಿ 75 ಪೈಸೆ ಅದ ಎಷ್ಟು ಮಾಡ್ಯಾರ? ಟಿವಿ ಹಾಕ್ಬೇಕಂತ ಮೊದಲು 10,000 ರೂಪಾಯಿ ಇತ್ತು, ಈಗ ಎಷ್ಟು ಮಾಡ್ಯಾರ? 2.5 ಲಕ್ಷ. ವಿಸ್ಕಿ ಎಷ್ಟು ಮಾಡ್ಯಾರ? ನಿಂಗೆ ಗೊತ್ತೈತಲ್ಲ ಶ್ರೀನಿವಾಸ, ನಿನಗೆ ಗೊತ್ತಿಲ್ಲ ಬಿಟ್ಟಿ ನಿನಗೆಲ್ಲ? ಆ ಬ್ರ್ಯಾಂಡಿ ಎಲ್ಲ ಜಾಸ್ತಿ ಮಾಡ್ಯಾರ. ಹಾಲಿನ ದುಡ್ಡು ಜಾಸ್ತಿ. ಪ್ರೋತ್ಸಾಹಧನ 4 ತಿಂಗಳ 5 ತಿಂಗಳ ಅದು ಕೊಟ್ಟಿಲ್ಲ.
ಪ್ರಧಾನಮಂತ್ರಿ ಕೃಷಿ ಸಮ್ಮಾನ ನಿಧಿಯೊಳಗೆ ಯಡಿಯೂರಪ್ಪನವರು ಬೊಮ್ಮಾಯಿ ಇದ್ದಾಗ 4,000 ರೂಪಾಯಿ ನಾವು ಕೊಡ್ತಿದ್ವಿ, ಅದನ್ನ ನುಂಗಿ ನೀರು ಕೊಡ್ತಾರ. ರೈತ ವಿದ್ಯಾನಿಧಿ ಬಂದ್, ಭಾಗ್ಯಲಕ್ಷ್ಮಿ ಬಾಂಡ್ ಬಂದ್, ಎಲ್ಲಾ ಕೂಡಿ ಲೆಕ್ಕ ಹಾಕಿದ್ರ ಲೆಕ್ಕ ಹಾಕ್ಸಿನಿದೆ. ಇವು ಏನೇನ್ ಜಾಸ್ತಿ ಮಾಡ್ಯಾರ. ಹೊಸ ರೇಷನ್ ಕಾರ್ಡ್ ಅಂತೂ ಕೊಡೋದೇ ಅಲ್ಲಿ ಬಿಡ್ರಿ, ಯಾಕಂದ್ರೆ 170 ರೂಪಾಯಿ ಕೊಡಬೇಕಾಕತ್ತಂತದ ಸಂಕಟ. ಈಗೇನ್ ಮಾಡ್ಯಾರ, ಅವು ಎಲ್ಲ ಅವ್ರಿಗೆ ಹೇಳಿ, ಇವು ಅಂದಾಜು ಎಷ್ಟು ಕಲೆಕ್ಷನ್ ಆಕೈತಿ, ಒಬ್ಬ ಮನುಷ್ಯನಿಂದ ಎಷ್ಟು ಕಲೆಕ್ಷನ್ ಆಕೈತಿ ಸರಾಸರಿ ತೆಗೆದ್ರಂತ ಅವ್ರು ಹೇಳಿದ್ರೆ 10,000 ರಿಂದ 11,000 ರೂಪಾಯಿ ಕಲೆಕ್ಟ್ ಆಕೈತಿ. 10,000 ರಿಂದ 11,000 ರೂಪಾಯಿ ಕಲೆಕ್ಟ್ ಮಾಡಿ 2,000 ರೂಪಾಯಿ ಕೊಡೋರಿಗೆ ಏನ್ ಅನ್ಬೇಕು? ಪಿಕ್ ಪಾಕೆಟರ್ಸ್ ಇವ್ರು. ದೇಶ ಒಳ್ಳೇದ್ ಮಾಡ್ಲಿಕ್ಕೆ ಬಂದಿರೋ ಕಾಂಗ್ರೆಸ್ ಪಾರ್ಟಿ ಅವರು. ಅಲ್ಲಿ ರಾಮೇಶ್ವರ ಕೆಫೆ ಒಳಗ ಬಾಂಬ್ ಸ್ಫೋಟ ಆತು. ಗೊತ್ತಾಗೋಕ್ಕಿಂತ ಮೊದಲ ಸಿಲಿಂಡರ್ ಬ್ಲಾಸ್ಟ್ ಆಗೈತಿ. ಯಾರು? ಗೃಹ ಮಂತ್ರಿ ನಮ್ DK Shivakumar ಪುಣ್ಯಾತ್ಮ ಬ್ರದರ್ ಅಂತ ಟೆರರಿಸ್ಟ್ಗಳು. DNA test ಮಾಡ್ಬೇಕು ಟೆರರಿಸ್ಟ್ಗಳು. ಅವ್ರು ಹೇಳಿದ್ರು ಎರಡು ಹೋಟೆಲ್ ನೋಡು ಜಗಳ ಇತ್ತು, ಅದಕ್ಕೆ ಬಾಂಬ್ ಹಾಕ್ಯಾರ ಯಾರೋ ಅಂತ. ಅಂದ್ರೆ ಗೊತ್ತಾಗೋಕ್ಕಿಂತ ಮೊದಲ ಎಲ್ಲಿ ಅವ್ರ ಹೆಸರು ಹೇಳಿದ್ರೆ ವೋಟ್ ಬ್ಯಾಂಕಿಗೆ ತೊಂದರೆ ಆದಿತ್ತು ಅನ್ನುವಂತ ಭಯದಿಂದ ಅದನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡಿದಾಗ ನೇರವಾಗಿ ಅಮಿತ್ ಶಾ, ನರೇಂದ್ರ ಮೋದಿ ಕೈಯಾಗಿ ತೆಗೆದುಕೊಂಡು ಅವ್ರನ್ನ ಹೆಡೆಮುರಿಗೆ ಕಟ್ಟಿ ಇಲ್ಲಿ ತಗೊಂಡು ಬಂದಿದ್ದಾರೆ ಇವತ್ತು. ಯಾಕಂದ್ರೆ ಅವ್ರು ಇವತ್ತಿಗೆ ಆಮೇಲೆ ಕರ್ನಾಟಕದಲ್ಲಿ ಬಾಂಬ್ ಹಾರ್ತದೆ ಅಂತ ಹೇಳಿ. ಇವ್ರ ಕಾಲದಾಗ ಎಲ್ಲಾ ಕಡೆ ಬಾಂಬ್ ಹಾರ್ತಿತ್ತು. ಮುಂಬೈದೊಳಗೆ ಬಾಂಬ್ ಹಾಕಿ ಎಲ್ಲ ಮಾಡಿದ್ಮೇಲೆ 300 ಜನ ಸತ್ರು. ಜಗತ್ತು ನಿರೀಕ್ಷೆ ಮಾಡ್ತಾ ಇತ್ತು ಪಾಕಿಸ್ತಾನವನ್ನ ಮುಗಿಸ್ತಾರ ಅಂತ ಹೇಳಿ. ನಮ್ಮ ಸೈನ್ಯ ತಯಾರಾಗಿತ್ತು. ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಬೇಡ, ಮುಸಲ್ರು ಓಟ್ ಹಾಕುದಿಲ್ಲ ನಮಗ ಅಂದ್ರು. ಅದ ಒಂದ್ ಸರ್ತೆ ಮೋದಿ ಬಂದ್ಮೇಲೆ ಅದೇ ರೀತಿ ಮಾಡಿದ್ರು. ಪಾಕಿಸ್ತಾನ ಒಳಗ್ ಹೊಕ್ಕು ಹೊಡೆದಿವಿ ನಾವು. ಎರಡನೇ ಸರ್ತೆ ಪುಲ್ವಾಮಾಗ ಮಾಡಿದ್ವಿ, ಏರ್ ಸ್ಟ್ರೈಕ್ ಮಾಡಿದ್ವಿ. ಅಭಿನಂದನ್ ಸಿಕ್ಕಾಕೊಂಡ್ರಲ್ಲಿ. ಸಿಕ್ಕಾಕೊಂಡಾಗ ಕಾಂಗ್ರೆಸ್ಗೆ ಬಹಳ ಖುಷಿಯಾಗಿತ್ತು. ಯಾಕಂದ್ರೆ ನೀವು ನೆನಪಿರ್ಬೇಕು, ಹಿಂದೆ 10 ಯೋಧರನ್ನ ತಗೊಂಡೋಗಿ ನಮ್ಮ ಯೋಧರ ತಲೆ ಕಟ್ಟಿದ್ರು ಪಾಕಿಸ್ತಾನದವ್ರು ಮನಮೋಹನ್ ಸಿಂಗ್ನ ಕಾಲದಾಗ. ಇವ್ರೇನ್ ತಿಳ್ಕೊಂಡಿದ್ರು, ಅಭಿನಂದನ್ಗೆ ಅದ ಆಗ್ತದ, ಅವಾಗ ಮೋದಿನ ಬದ್ನಾಮ್ ಮಾಡಿ ತಳಗಿಳಿಸ್ಬೋದು ಅಂತ ತಿಳ್ಕೊಂಡಿದ್ರು.
ಮೋದಿ ಅಷ್ಟು ಸರಳ ಹೊಡೆತಕ್ಕೆ ಬಗ್ಗವರಲ್ಲ. ಮೋದಿ ದೇಶಭಕ್ತ, ತಾಯಿ ಹಾಲು ಕುಡಿದು ಹುಟ್ಟಿದವರು ಮೋದಿ. ಯಾವ ದಿವಸ ಅಭಿನಂದನ್ ಸಿಕ್ಕಾಕೊಂಡ್ರು ಜಾಗತಿಕ ನಾಯಕರಿಗೆ, ಮೊನ್ನೆ ಒಂದು ಪುಸ್ತಕ ಹೊರಗೆ ಬಂದದ, ಅವತ್ತಿನ ದಿವಸ ಯಾರು ಇದ್ರು ಮಿಲಿಟರಿ ಅಧಿಕಾರಿಗಳ ಕಡೆಯಿಂದ ಜಾಗತಿಕ ನಾಯಕರಿಗೆ ಫೋನ್ ಮಾಡಿ ಮತ್ತು ಪಾಕಿಸ್ತಾನ ಎಲ್ಲರಿಗೂ ಹೇಳಿದ್ರು ಮತ್ತು ಪಾಕಿಸ್ತಾನಕ್ಕೆ ಮೆಸೇಜ್ ಕಳಿಸಿದ್ರು, ಅಭಿನಂದನ್ ಸುರಕ್ಷಿತ ವಾಪಸ್ ಬರಲಿಲ್ಲ ಅಂತಂದ್ರ ಜಗತ್ತಿನ ಭೂಪಟದಿಂದ ಪಾಕಿಸ್ತಾನವನ್ನ ಅಳಿಸಾಕ್ತೀನಿ ಅನ್ನುವಂತ ಮಾತನ್ನು ಹೇಳಿದ್ರು. ನಾವು ಟೆರರಿಸ್ಟ್ ಬಗ್ಗೆ ಈ ರೀತಿಯಾದಂತಹ ಒಂದು ನಿರ್ಣಯ ತೆಗೆದುಕೊಂಡ ಕಾಂಗ್ರೆಸ್ ಪಾರ್ಟಿಯವರು ಕಸವು ಬೇರೆ. ರಾಮೇಶ್ವರ ಪಾಕಿಸ್ತಾನ ಜಿಂದಾಬಾದ್ ಅಂದವ್ರು ಹಿಡಿಲಿಕ್ಕೆ 8 ದಿವಸ ತಗೊಂಡ್ರಿ. ನಾಚಿಕೆ ಮಾನ ಮರ್ಯಾದೆ ಇವರಿಗೆ. ಇದ್ರ ಪರಿಣಾಮವಾಗಿ ರಾಜ್ಯದಲ್ಲಿ ಎಲ್ಲಿ ಬೇಕಾದಲ್ಲಿ ಕೊಲೆಗಳಾಗ್ತಾ ಇದ್ದಾವೆ. ಇಲ್ಲಿ ನೇಹಾ ಹಿರೇಮಠ ಕೊಲೆ ಆತು. ನೇಹಾ ಹಿರೇಮಠ ತಂದೆ ಮಾಧ್ಯಮದ ಮುಂದೆ ಹೇಳ್ಯಾರ, ನನ್ನ ಮುಂದೆ ಹೇಳ್ಯಾರ. ನನ್ನ ಮುಂದೆ ಹೇಳ್ಬೇಕಾದ್ರೆ ಮಾಧ್ಯಮದವ್ರು ಇದ್ರು, ಬೇರೆ ಸಪರೇಟ್ ಆಗಿ ಮಾಧ್ಯಮದವ್ರಿಗೆ ಹೇಳ್ಯಾರ. ನನ್ನ ಮಗಳ ಕನ್ವರ್ಟ್ ಆಗಂದ್ರೆ, ಇಸ್ಲಾಮಿಕ್ ಕನ್ವರ್ಟ್ ಆಗಂದ್ರೆ ಆಗಿಲ್ಲ ಅಂದದ್ದು ಕೊಲೆ ಮಾಡ್ಯಾರಂತೆ. ಇದು ತನಿಖೆ ಮಾಡಂದ್ರೆ ಮುಖ್ಯಮಂತ್ರಿ ಅಂತ ಅಸಡ್ಡೆ ರಿಯಾಕ್ಷನ್. ಪೊಲೀಸ್ ಕಸ್ಟಡಿ ಒಳಗ ಆ ಆರೋಪಿಯ ಫೋನ್ ಅದ, ಆ ಆರೋಪಿಯ ಫೋನ್ ನಿಂದ ಹುಡುಗಿ ಚಿತ್ರ ರಿಲೀಸ್ ಮಾಡ್ತಾರೆ. ನಾ ನಿಮಗೆ ಹೇಳ್ತೀನಿ, ಉಳಿದ ಗ್ಯಾರಂಟಿ ಮೋದಿ ಅನೇಕ ಕೊಟ್ಟಾರ, ಮುಂದೂ ಮೋದಿ ಅನೇಕ ಗ್ಯಾರಂಟಿಗಳನ್ನ ಕೊಡೋರಿದ್ದಾರೆ. ಲಖ್ಪತ್ ದೀದಿ ಇತ್ಯಾದಿ ಇತ್ಯಾದಿ ಅನೇಕವ. ಆದ್ರೆ ನಾನು ನಿಮ್ಗೊಂದು ಹೇಳ್ತೀನಿ, ದೇಶದೊಳಗ ಬದುಕುವ ಗ್ಯಾರಂಟಿ ಕೊಡುವಂತಹ ಏಕಮಾತ್ರ ವ್ಯಕ್ತಿ ಅದು ನರೇಂದ್ರ ಮೋದಿ ಸ್ನೇಹಿತರೆ. ಹಾಗಾಗಿ ಬಹಳ ಸಮಯ ಆಗಿದೆ, ಹೆಚ್ಚು ನಾನು ಮಾತಾಡೋದಿಲ್ಲ. ಹೆಚ್ಚು ವೋಟಿಂಗ್ ಆಗ್ಬೇಕು. ಇಲ್ಲಿ ಕೂತಂತೆಲ್ಲ ನೀವು ಬಂದವ್ರು ನಮ್ಮ ಓಟ್ ಹಾಕ್ಲಿಕ್ಕೆ ಬಂದಿರಿ, ನನ್ಗೆ ಗೊತ್ತ ಕಡೆ ಇದ್ದಂಥ ವಾರ್ಡ್. ನಾನು ನಿಮ್ಗೆ ಇಷ್ಟ ವಿನಂತಿ ಮಾಡ್ತೀನಿ, ಎಲ್ಲ ಕಡೆ ಅಡ್ಡಾಡಿ ಹೆಣ್ಮಕ್ಳು ದೊಡ್ಡ ಸಂಖ್ಯೆಯಲ್ಲಿ ಕೂತೀರಿ, ಓಟ್ ಆಗಿ ಬರೋ ತನಕ ಗಂಡ್ಮಕ್ಳಿಗೆ ಟಿಫಿನ್ ಕೊಡ್ಬೇಡಿ. ಇಡೀ ಓಣಿ ಅಡ್ಡಾಡಿ ಅವತ್ತು ಮೊದ್ಲ ಅಡ್ಡಾಡಿ ಓಟ್ ಹಾಕ್ಬೇಕು. ದೇಶ ಉಳಿಬೇಕಂದ್ರೆ ಓಟ್ ಹಾಕ್ಬೇಕು. ಕೆಲವರು ಬಂದು ಹೇಳ್ತಾರೆ, ಮೋದಿ ಅವರು 400, Pralhad Joshi 4 ಲಕ್ಷ, ಇದು ಬಿಡ್ರಿ, ಇದು ಆಗೋದ್ರಲ್ಲಿ ಏನು ಉಪಯೋಗ ಆಗೋದಿಲ್ಲ. ಕಷ್ಟಪಟ್ಟು ಓಟ್ ಪರ್ಸೆಂಟೇಜ್ ಜಾಸ್ತಿ ಮಾಡಿ ಈ ಕ್ಷೇತ್ರದಲ್ಲಿ ಆದಂತ ಕೆಲಸವನ್ನ ಮೊದಲ ಹೇಳಿ ನಿಮಗೆ. ಹಿಂದಿನ ಸಾಲಿ 1.5 ಕೋಟಿ ರೂಪಾಯಿ CSR ಫಂಡ್ದಾಗ ಕೊಡಿಸಿ. ಬಣ ಬಣ ನಮ್ಮ ಕ್ಷೇತ್ರದಾಗ ಬರುವಂತ 1100 ಶಾಲೆಗೆ ಪೇಂಟ್ ಹೆಚ್ಚು ಫ್ರೀ ಪ್ರೈವೇಟ್ ಕಂಪನಿಯಿಂದ.
ಡೆಸ್ಕ್ ಒಂದ್ ಹುಡುಗ ಹೇಳ್ತ ನನಗ ಒಂದ್ ಕಡೆ ಹೋದಾಗ, ಸರ್ ನಮ್ ನೆಲಕ್ಕೆ ಕೂತ ಕಲಿಸ್ತಾರ್ರಿ ಅಂತ. 6ನೇ ಹುಡುಗ. ನಾ TDP ಅಂತ ಕರೆಸಿ ಯಾಕಿಲ್ಲ ಅಂತ, ಸರ್ಕಾರ ಡೆಸ್ಕ ಕೊಡುದಿಲ್ಲ ಅಂತ ಹೇಳಿ. 30,000 ಆರ್ಡರ್ ಕೊಟ್ಟು 40,000 ಡೆಸ್ಕ್ ಒಟ್ಟ ಎಲ್ಲ ಯಾರೂ ತೆಳಕ್ ಕೂಡಬಾರ್ದು ನಮ್ಮ ಸರ್ಕಾರಿ ಶಾಲೆಯೊಳಗೆ. ಯಾಕಂದ್ರೆ ನಾವು ಸರ್ಕಾರಿ ಶಾಲೆಯೊಳಗೆ ಕಲ್ತದ್ದು. ಶಾಲೆಗೆ ಪೇಂಟ್ ಹಚ್ಚಿವಿ, ಹೊಸ ರೂಮ್ ಕೊಡಿಸಿವಿ. ಹುಬ್ಬಳ್ಳಿ ಧಾರವಾಡ smart city, IIT, IIIT, forensic lab, Dharwad station, Hubballi railway station, ವಿಮಾನ ನಿಲ್ದಾಣ, ಇದರೆಲ್ಲದರಿಂದ ಒಟ್ಟು ಅಭಿವೃದ್ಧಿಗೆ ಆರ್ಥಿಕ ಉತ್ತೇಜನಕ್ಕೊಂದು ಬಹುದೊಡ್ಡ ಆಯಾಮ. 5ನೇ ಸರ್ತಿ ನಿಮ್ಮ ಆಶೀರ್ವಾದಕ್ಕೆ ನಾ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ನಮ್ಮ ಹಿರಿಯ ನಾಯಕರಾದಂತಹ ಬಂಡೆಪ್ಪವರು ಮತ್ತು ಇತರ ಎಲ್ಲರೂ ಬಂದು ಸಾಕಷ್ಟು ನಿಮ್ಮ ಮುಂದೆ ವಿಷಯ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ಮೊದಲೇ ನಂಬರ ನಂದದು ಬ್ಯಾಲೆಟ್ ಪೇಪರ್ನಾಗ ನಂಬರ್ 1 ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಪರ್ಸೆಂಟೇಜ್ ಜಾಸ್ತಿ ಮಾಡ್ಲಿಕ್ಕೆ ಎಲ್ಲರೂ.